ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅಂತ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವೇನು ಚರ್ಚೆ ಮಾಡೋಣ ಈ ಒಂದು ವಿಡಿಯೋಲ್ಲಿ ಅಂತಂದರೆ, ಸೊ ಚಾಪ್ಟರ್ ನಂಬರ್ 1 ಹೌದಾ? ಸೊ PUC first year ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಎರಡನೇ ಪ್ರಶ್ನೆ, ಅಂದರೆ 4 ಅಂಕದ ಪ್ರಶ್ನೆಗಳು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಚಾಪ್ಟರ್ ನಂಬರ್ 1ನಲ್ಲಿ ಸೊ 1 ಅಂಕದ ಪ್ರತಿಯೊಂದು ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡಿದ್ದೀನಿ. ಅದು ಕನ್ನಡದಲ್ಲೂ ಇದೆ, ಮತ್ತು ಇಂಗ್ಲೀಷ್ನಲ್ಲೂ ಇದೆ. ಅದಾದ ನಂತರ ನೆಕ್ಸ್ಟ್ 4 ಮಾರ್ಕ್ಸಿಂದು ಒಂದು ಪ್ರಶ್ನೆಯಾಗಿದೆ. ಇದು ಎರಡನೇ ಪ್ರಶ್ನೆ ವಿದ್ಯಾರ್ಥಿಗಳೇ. ಸೊ ಎರಡನೇ ಪ್ರಶ್ನೆ ಏನಿದೆ ನೋಡಿ, ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ. ಹಾಗಂದ್ರೆ ಏನು, ಕೊರತೆ ಅಂದರೆ ಏನು ಫಸ್ಟ್ ನೀವು ನೆನ್ಪಿಟ್ಟುಕೊಳ್ಳಿ. ಸೊ ಕೊರತೆಯ ವ್ಯಾಖ್ಯಾನವನ್ನು ಕೊಟ್ಟವರು ನಿಮ್ಗೆ ಗೊತ್ತಿದೆ, ಲಾರ್ಡ್ ಲಿಯೋನಾಲ್ಡ್ ರಾಬಿನ್ಸ್ ಅಂತ ಹೇಳಿ, ಹೌದಾ? ಸೊ ಕೊರತೆಯ ವ್ಯಾಖ್ಯಾನಗಳಲ್ಲಿ 3 ಪ್ರಕಾರಗಳು, ಹೌದಾ? ಸೊ ಆ್ಯಕ್ಚುಲಿ 4 ಇದಾವ, ಅವುಗಳಲ್ಲಿ ನಾವು PUC ಭಾಗದಲ್ಲಿ ನಾವು 3ನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಪ್ರಾಥಮಿಕವಾಗಿ ಹೇಳಬೇಕಾದ್ರೆ ಮೊದಲನೇ ಒಂದು ವ್ಯಾಖ್ಯಾನ ಸಂಪತ್ತಿನ ವ್ಯಾಖ್ಯಾನ, ಅದನ್ನು ಕೊಟ್ಟವರು ಸೊ ಆಡಮ್ ಸ್ಮಿತ್. ಸೊ ಎರಡನೇ ಒಂದು ವ್ಯಾಖ್ಯಾನವನ್ನು ನೀಡಿದವರು ಯಾರು ಅಂದರೆ ಆಲ್ಫ್ರೆಡ್ ಮಾರ್ಷಲ್ ರವರು, ಹೌದಾ? ಆಲ್ಫ್ರೆಡ್ ಮಾರ್ಷಲ್ ಅವರು ಕೊಟ್ಟಿರುವಂಥ ಡೆಫಿನೇಷನ್ಸ್ ಏನಿದೆ ಅಂದರೆ ಅದು ವೆಲ್ಫೇರ್ ಡೆಫಿನೇಷನ್ಸು, ಯೋಗಕ್ಷೇಮಕ್ಕೆ ಸಂಬಂಧಪಟ್ಟಂಥ ಡೆಫಿನೇಷನ್ಸು. ಆಮೇಲೆ ಮೂರನೇ ವ್ಯಾಖ್ಯಾನನೇ ಸೊ ಕೊರತೆಯ ಅಥವಾ ವಿರಳತೆಯ ವ್ಯಾಖ್ಯಾನ ಅಂತ. ಸೊ ಅದನ್ನು ಕೊಟ್ಟವರು ಲಿಯೋನಾಲ್ ರಾಬಿನ್ಸನ್ ಅಂತೇಳಿ, ಹೌದಾ? ಲಾರ್ಡ್ ರಾಬಿನ್ಸನ್ ಅಂತೂ ಕೂಡ ನಾವು ಕರಿತೀವಿ. ಸೊ ಇವರು ಸೊ ಮೂರನೇ ಒಂದು ವ್ಯಾಖ್ಯಾನವನ್ನು ಕೊಟ್ಟಿರುವಂಥದ್ದು. ಇವರ ಒಂದು ಆಧಾರದ ಮೇಲೆ ಸೊ ಇವತ್ತಿನ ಒಂದು ಕಾನ್ಸೆಪ್ಟನ್ನು ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ವಿದ್ಯಾರ್ಥಿಗಳೇ. ಅಂದರೆ ಪ್ರತಿಯೊಂದು ಅರ್ಥವ್ಯವಸ್ಥೆಯಲ್ಲಿ ಒಂದಿಲ್ಲ ಒಂದು ರೀತಿಯಾದಂಥ ಸಮಸ್ಯೆಯನ್ನು ನೀವು ಕಾಣ್ತೀರಿ, ಹೌದಾ? ಸೊ ಏನು ಅಂತಂದರೆ ನೀವು ದಿನನಿತ್ಯದಲ್ಲಿ ನಿಮ್ಮ ಬದುಕಿನಲ್ಲಿ ಅಥವಾ ನಮ್ಮ ಬದುಕಿನಲ್ಲಿ ಒಂದಿಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗತ್ತೆ. ಸೊ ಉದಾಹರಣೆ ತೆಗೆದುಕೊಂಡಾಗ ನಾವು ರೈಲ್ವೆ ಸ್ಟೇಷನನ್ನು ತೆಗೆದುಕೊಳ್ಳಿ, ಸಿನಿಮಾ ಮಂದಿರ ತೆಗೆದುಕೊಳ್ಳಿ, ಹೌದಾ? ಸೊ ಮತ್ತು ಸೊ ಬೇರೆ ಬೇರೆ ರೀತಿಯಾದಂಥ ಬಸ್ಸನ್ನು ನೀವು ತೆಗೆದುಕೊಳ್ಳಿ, ಬಸ್ಸಿನ ಪ್ರಯಾಣವನ್ನು ತೆಗೆದುಕೊಳ್ಳಿ. ಸೊ ಇಲ್ಲಿ ವಿವಿಧ ರೀತಿಯಾದಂಥ ಒಂದು ಕುರುಹುಗಳನ್ನು ನಮ್ಗೆ ಸಿಗುತ್ತೆ. ಅದು ಯಾವುದರದ್ದು ಕುರುಹುಗಳು ಅಂತಂದರೆ ಸೊ ನಿಮ್ಗೆ ಗೊತ್ತಿದೆ, ಅದು ಒಂದು ಕೊರತೆಯ ಕುರುಹುಗಳು ಅಂತ. ಸೊ ಯಾಕಂತಂದರೆ ಅಲ್ಲಿ ಸಂಪನ್ಮೂಲಗಳು ಏನಾಗಿರ್ತಾವ ಅಂತಾರೆ ಮಿತಿಗಳಲ್ಲಿರುತ್ತೆ. ಆದರೆ ಸೊ ಮನುಷ್ಯನ ಒಂದು ಬಳಸುವಂಥ ಪ್ರಮಾಣ ಜಾಸ್ತಿಯಾಗಿದೆ ಸ್ನೇಹಿತರೆ. ಹಾಗಾಗಿ ಅಲ್ಲಿ ಈ ಎಲ್ಲ ಸಮಸ್ಯೆಗಳು ಬರುವಂಥದ್ದು. ಈಗ ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ ಏನಂತಂದರೆ ನೋಡಿ, ಇವಾಗ ಬಿಸಿಲಿತ್ತು ಅಂತ ತಿಳ್ಕೊರಿ. ಸೊ ಬಿಸಿಲಿದ್ದಾಗ ಎಲ್ಲರಿಗೂ ಕೂಡ ಅಂಬ್ರೆಲಾಗಳ ಒಂದು ಉತ್ಪಾದನೆ ಜಾಸ್ತಿ ಆಗಬೇಕಾಗಿತ್ತು, ಹೌದಾ? ಆವಾಗ ತಂಪು ಪಾನೀಯಗಳು ಜಾಸ್ತಿ ಬೇಕಾಗಿರುತ್ತೆ, ಹೌದಾ? ಸೊ ಎಲ್ಲರಿಗೆ ಏನು ಬೇಕಾಗಿತ್ತಂದರೆ ವಿದ್ಯುತ್ ಶಕ್ತಿ ಜಾಸ್ತಿ ಬಳಸಬೇಕಾಗತ್ತೆ. ಯಾಕಂದರೆ ಎಲ್ಲರ ಮನೆಯಲ್ಲಿ ಕೂಲರ್ ಇರಬೇಕು, ಹೌದಾ? ಸೊ ಎಲ್ಲರ ಮನೆಯಲ್ಲಿ ACಗಳನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ, ಹೌದಾ? ಸೊ ಕರೆಂಟನ್ನು ಜಾಸ್ತಿ ನಾವು ಏನು ಮಾಡ್ತಾ ಇದ್ದೀವಿ, ಆ ಟೈಮಿಗೆ ಕನ್ಸ್ಯೂಮ್ ಮಾಡಬೇಕಾಗತ್ತೆ. ಸೊ ಅಂಥ ಸಂದರ್ಭದಲ್ಲಿ ಸೊ ಬಳಸುವಂಥ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಅವಾಗ ಉತ್ಪಾದನೆ ಮಾಡುವಂಥ ಪ್ರಮಾಣ ಕಡಿಮೆ ಆಗುತ್ತೆ. ಅಲ್ಲಿ ಏನಾಗುತ್ತೆ, ಒಂದು ಸಮಸ್ಯೆ ಉದ್ಭವ ಆಗುತ್ತೆ ಸ್ನೇಹಿತರೆ, ಹೌದಾ? ಅದು ವಿದ್ಯುತ್ ಶಕ್ತಿಯ ಕೊರತೆ ಅಂತೇಳಿ ನಾವು ಅಲ್ಲಿ ಕರಿಬೇಕಾಗತ್ತೆ. ಸೊ ಅದನ್ನು ಒಂದು ಕಾರಣ, ಮೂಲ ಕಾರಣ ಎದಕ್ಕೆ ಅಂತಂದರೆ ಆರ್ಥಿಕ ಕಾರಣಕ್ಕೆ ಕಾರಣವಾಗಿರುವಂಥದ್ದು.
ಅದಾದ ನಂತರ ಸೊ ಇತ್ತೀಚೆಗೆ ನೀವು ನೋಡಿರ್ಬೋದು, ಕರ್ನಾಟಕ ಸರ್ಕಾರ ಸೊ ಒಂದು ನಮ್ಮ ಹೆಣ್ಣು ಮಕ್ಕಳಿಗಾಗಿ ಫ್ರೀಯಾಗಿ ಕೊಟ್ಟಿರುವಂಥದ್ದು ಬಸ್ ಸೌಲಭ್ಯ, ಹೌದಾ? ಸೊ ಆದ ಕಾರಣದಿಂದಾಗಿ ಎಷ್ಟೋ ಜನರು ಏನು ಮಾಡ್ತಾ ಇದ್ದಾರೆ, ಫ್ರೀಯಾಗಿ ಸಿಗ್ತಾ ಇದೆ ಅಂತೇಳಿ ಎಲ್ಲ ಕಡೆ ಕರ್ನಾಟಕದಾದ್ಯಂತ ಪ್ರಯಾಣವನ್ನು ನೋಡ್ತಾ ಇರುವಂಥದ್ದು, ಹೌದಾ? ಸೊ ಎಲ್ಲ ಬಸ್ಗಳು ರಶ್ ಆಗಿರುವಂಥದ್ದು, ಹೌದಾ? ಸೊ ಇಲ್ಲಿ ಕರ್ನಾಟಕ ಸರ್ಕಾರ ಕೊಟ್ಟಿರೋಂಥ ಸರಿಯೋ ತಪ್ಪೋ ನನ್ನ ಚರ್ಚೆ ಅಲ್ಲ, ಹೌದಾ? ನನ್ನ ವಾದ ಅಲ್ಲ ಖಂಡಿತವಾಗ್ಲೂ, ಹೌದಾ? ಯಾವುದೇ ಸರ್ಕಾರದ ಬಗ್ಗೆ ಆಗಲಿ ಹೊಗಳಿಕೆ ಮಾಡೋದಾಗಲಿ ತೆಗಳಿಕೆ ಮಾಡುವಂಥ ಕೆಲಸ ನನ್ನದಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಕಾನ್ಸೆಪ್ಟು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ವಿದ್ಯಾರ್ಥಿಗಳೇ. ಸೊ ಏನಂತಂದರೆ, ಸೊ ಒಂದು ಸರ್ಕಾರ ಸೊ ಒಂದುವನ್ನು ವ್ಯವಸ್ಥೆಯನ್ನು ಅಥವಾ ಒಂದು ಅನುಕೂಲತೆಗಳನ್ನು ಮಾಡಿಕೊಟ್ರೆ ಅದರಿಂದ ಆಗುವಂಥ ಒಂದಿಷ್ಟು ದುಷ್ಪರಿಣಾಮಗಳ ಅಂತ ಹೇಳಿ ಕರಿಬೋದು ಅಥವಾ ಒಂದಿಷ್ಟು ಸಮಸ್ಯೆಗಳಂತೇಳಿ ನಾವು ಕರಿಬೋದು. ಅದನ್ನು ನಿಮ್ಗೆ ಹೇಳೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ಸೊ ಅಲ್ಲಿ ಏನಾಗ್ತಾ ಇದೆ ಅಂದರೆ ಎಲ್ಲ ಹೆಣ್ಮಕ್ಳು ಏನು ಮಾಡ್ತಾ ಇದ್ದಾರೆ ಅಂದರೆ ಬಸ್ಸಿನಲ್ಲಿ ಓಡಾಡುವಂಥ ಪ್ರಯಾಣ ಒಂದು ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಸೊ ಇದು ಏನು ಕಾರಣ ಅಂತಂದರೆ, ಸೊ ಇಲ್ಲಿ ಜಾಸ್ತಿ ಒಂದು ಏನು ಬಸ್ಸು ಫೆಸಿಲಿಟೀಸ್ಗಳಿಲ್ಲ ಅಂತ ಅರ್ಥ ಆಗುತ್ತೆ. ಸೊ ಬಳಸುವಂಥ ಸಂಖ್ಯೆ ಜಾಸ್ತಿ ಇದ್ದಾರೆ, ಆದರೆ ಬಸ್ಸಿನ ಪ್ರಮಾಣ ಕಡಿಮೆ ಇದೆ ಅಂತ ಹೇಳಿ ಅಲ್ಲಿ ಗೋಚರವಾಗುತ್ತೆ. ಆ ಹಿನ್ನೆಲೆಯಲ್ಲಿ ತೆಗೆದುಕೊಂಡಾಗ ಅಲ್ಲಿ ಏನಾಗ್ತಾ ಇದೆ, ಇದೂ ಕೂಡ ಒಂದು ಕೊರತೆಗೆ ಕಾರಣ ಅಂತೇಳಿ ನಾವು ಹೇಳಬೇಕಾಗತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಈ ಥರ ಸಾವಿರಾರು ಉದಾಹರಣೆಗಳನ್ನು ನಾವೇ ಕೊಡಬಹುದು, ಹೌದಾ? ಈಗ ಉದಾಹರಣೆ ಇನ್ನೊಂದು ನಾವು ತೆಗೆದುಕೊಳ್ಬೋದು. 1 ಎಕರೆ ಭೂಮಿ ಇದೆ ಅಂತ ಇಟ್ಕೊಳ್ಳಿ, ಹೌದಾ? 1 ಎಕರೆಯಲ್ಲಿ ಭೂಮಿಯಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಒಂದು 7ರಿಂದ 9 ಚೀಲ ಏನು ಮಾಡ್ತಾ ಇದ್ದೀವಿ ಅಂದರೆ ಜೋಳನ ಬೆಳೀತಾ ಇದ್ದೀವಿ, ಹೌದಾ? ಸೊ ಅದೇ ಭೂಮಿಯಲ್ಲಿ ನಾವು ಏನಾದರೂ ಕೃಷಿಯ ಒಂದು ಸಂಬಂಧಪಟ್ಟಂತೆ ಕೃಷಿ ಬಿಟ್ಟು ಕೃಷಿಯೇತರ ಚಟುವಟಿಕೆಲ್ಲ ತೊಡಕೊಳ್ಳೋಕ್ಕೆ ನಾವು ಹೋದರೆ, ಅಂದರೆ ಅದನ್ನೇ ಸೊ ನಾನ್ ಫಾರ್ಮಿಂಗ್ ಆ್ಯಕ್ಟಿವಿಟೀಸನ್ನು ನಾವು ಮಾಡೋಕ್ಕೆ ಹೋದರೆ ಅಲ್ಲೇನಾಗುತ್ತೆ ಅಂದರೆ ಕೃಷಿಯಲ್ಲಿ ಬರುವಂಥ ಏನು ಆಹಾರದ ಭದ್ರತೆ ಏನಿತ್ತು ಅದು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ, ಹೌದಾ? ಸೊ ಅದರಿಂದ ಏನಾಗ್ತಾ ಒಂದಿಷ್ಟು ಸಮಸ್ಯೆಗಳು ಉಂಟಾಗುತ್ತೆ, ಹೌದಾ? ಈ ಥರ ಹಲವಾರು ರೀತಿಯಾದಂಥ ಒಂದು ಸಮಸ್ಯೆಗಳು ಇಲ್ಲಿ ಉಂಟಾಗುವಂಥದ್ದು. ಇದಕ್ಕೆ ಮೇನ್ ಕಾರಣ ಏನು ಅಂತಂದರೆ ನಿಮಗೆ ಗೊತ್ತಿದೆ, ನಮ್ಮ ಅರ್ಥಶಾಸ್ತ್ರದ ಮೂಲ ಪಾಠ. ಸೊ ಎಲ್ಲ ಒಂದು ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ ಯಾವುದು ಅಂದರೆ ಆರ್ಥಿಕ ಸಮಸ್ಯೆ ಅಂತ ಒಂದು ಪಾಯಿಂಟ್. ಎರಡನೇದು, ಸೊ ಬಳಕೆಯಲ್ಲಿರುವಂಥ ಸಂಪನ್ಮೂಲಗಳು ಕೊರತೆಯಲ್ಲಿರುವುದರಿಂದಾಗಿ, ಮಾನವನ ಬಯಕೆಗಳು ಹೆಚ್ಚಾಗಿರುವುದರಿಂದಾಗಿ ಇಲ್ಲಿ ಸಮಸ್ಯೆ ಉಂಟಾಗುವಂಥದ್ದು. ಇದು ಎರಡನೇ ಪಾಠ. ನೆಕ್ಸ್ಟ್ ಲಾಸ್ಟ್ ಒಂದು ಕಾನ್ಸೆಪ್ಟನ್ನು ನಾವು ಹೇಳಬೇಕಾದ್ರೆ, ಕೊರತೆ ಇನ್ನೂ ಏನು ನಮಗೆ ಸಮಸ್ಯೆ ಉಂಟು ಮಾಡ್ಬೋದು ಅಂತಂದರೆ, ಇವಾಗ ಈ ಒಂದು ಕೊರತೆ ಉಂಟಾಗೋಕ್ಕೆ ಇನ್ನೊಂದು ಕಾರಣ ಅಂತಂದರೆ ಪರ್ಯಾಯ ಉಪಯೋಗಗಳು ಅಂತ. ಸೊ ಒಂದು ಸಮಸ್ಯೆಗೆ ಸಾವಿರಾರು ರೀತಿಯಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವಂಥ ಒಂದು ಕಾರಣ ಆಗಿರುವಂಥದ್ದು. ಈ ಎಲ್ಲ ಕಾರಣದಿಂದಾಗಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ ಕೊರತೆ ಅನ್ನುವಂಥದ್ದು ಮೂಲ ಕಾರಣ, ಆರ್ಥಿಕ ಸಮಸ್ಯೆಗೆ ಮೂಲ ಪಾಠ ಅಥವಾ ಮೂಲ ಕಾರಣವಾಗಿ ಕಾಣ್ತಾ ಇದೆ. ಸೊ ಹಾಗಾಗಿ ಇದ್ರ ಮೇಲೆ ನಾವು ಒಂದಿಷ್ಟು ನಾವು ಏನು ಮಾಡೋಣ, ಸೊ ಬೆಳಕನ್ನು ಚೆಲ್ಲೋಣ ಸ್ನೇಹಿತರೆ. ಸೊ ಅದಕ್ಕಾಗಿ ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಗೊತ್ತಿದೆ, Economics Ravi 1776 ಅಂತ, ಹೌದಾ? ಇಲ್ಲಿ ಅದೇ ಪ್ರಶ್ನೆ ಇದೆ ನೋಡಿ ವಿದ್ಯಾರ್ಥಿಗಳೇ.
ಪ್ರಶ್ನೆ ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೀನಿ, ನಿಮಗೆ ಕಾಣಿಸ್ಬೋದು. ಎಸ್, ಹೌದಾ? ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ ಅಥವಾ ವಿವರಿಸಿರಿ ಅಂತ ಕೊಟ್ಟಿರುವಂಥದ್ದು, ಹೌದಾ? ಸೊ ಇವಾಗ ನಾವು ಇಲ್ಲಿ ಒಂದೊಂದು ಪಾಯಿಂಟನ್ನು ನಾವು ತಗೊಂಡು ಡಿಸ್ಕಷನ್ ಮಾಡ್ತಾ ಬರೋಣ. ಇದು ಪ್ಯಾರಾಗ್ರಾಫ್ನಲ್ಲಿದೆ, ಸೊ ಇರಲಿ, ಪರವಾಗಿಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನೋಡಿ ವಿದ್ಯಾರ್ಥಿಗಳೇ, ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ. ಎಸ್, ಹೌದಾ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಇದು ಎದಕ್ಕೆ ಮೂಲ ಕಾರಣ ಆಗಿದೆ ಅಂದರೆ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ, ಹೌದು. ಸೊ ಜನರು ತಮ್ಮ ದಿನನಿತ್ಯದ ಬದುಕಿನಲ್ಲಿ ಹಲವಾರು ಕೊರತೆಗಳನ್ನು ಎದುರಿಸುತ್ತಾರೆ ಅಥವಾ ಎದುರಿಸುತ್ತಿದ್ದಾರೆ ಅಂತ. ಅಂದರೆ ಏನ್ರಿ, ಸೊ ತಮ್ಮ ದಿನನಿತ್ಯದ ಬದುಕಿನಲ್ಲಿ ಸೊ ಹಲವಾರು ರೀತಿಯಾದಂಥ ಕೊರತೆಗಳನ್ನು ಎದುರಿಸಬೇಕಾಗತ್ತೆ. ಸೊ ಅದು ಏನು ಅಂತ ನೋಡೋಣ, ಹೌದಾ? ಸೊ ಅವರು ರೈಲು ನಿಲ್ದಾಣಗಳಲ್ಲಿ ಟಿಕೆಟ್ ಪಡೆಯಲು, ಹೌದಾ, ಟಿಕೆಟ್ ಪಡೆಯಲು ಕ್ಯೂ ನಿಂತಿರುತ್ತಾರೆ. ಯಾಕಂದರೆ ಅಲ್ಲಿ ಟಿಕೆಟ್ ಕೊಡುವಂಥ ಕೌಂಟರ್ಸ್ಗಳು ಕಡಿಮೆ ಇರುತ್ತೆ, ಹೌದಾ? ಸೊ ಅಲ್ಲಿ 2ರಿಂದ 3 ಕೌಂಟರ್ಸ್ಗಳಿರುತ್ತೆ, ಬಟ್ ಅಲ್ಲಿ ಪ್ರಯಾಣಿಸುವಂಥ ಸಂಖ್ಯೆ, ಪ್ರಯಾಣಿಸುವಂಥ ಪ್ರಮಾಣ ಜಾಸ್ತಿ ಆಗಿರುತ್ತೆ. ಅಲ್ಲಿ ಸಾವಿರಾರು ನೂರಾರು ಸಂಖ್ಯೆಯಲ್ಲಿ ಅಲ್ಲಿ ಏನಾಗಿರ್ತಾರೆ ಅಂತಂದರೆ, ಸೊ ರೈಲು ಪ್ರಯಾಣ ಮಾಡುವಂಥ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಅಲ್ಲಿ ಏನಾಗುತ್ತಾ ಇದೆ ಅಂತಂದರೆ, ಸೊ ರೈಲ್ವೆ ಟಿಕೆಟ್ನಲ್ಲಿ ಒಂದು ಉದ್ದದೇ ಆದಂಥ ಸರತಿ ಇರುವಂಥ ಒಂದು ಕ್ಯೂ ನಿಂತಿರುವಂಥ ಒಂದು ಸರತಿ ನೆನಪಿರಲಿ. ಅದೇ ರೀತಿಯಾದಂಥ ಒಂದು ಸೊ ಸಿನಿಮಾ ಮಂದಿರದಲ್ಲಿ, ಹೌದಾ? ಸಿನಿಮಾ ಮಂದಿರ ಅಂತಂದ್ರೆ ನಿಮ್ಗೆ ಗೊತ್ತಿದೆ. ಸೊ ಸಿನಿಮಾ ಮಂದಿರದಲ್ಲಿ ನಮ್ಮದು ಫೇವ್ರೇಟ್ ಆಗಿರುವಂಥ ಸೊ ನಮ್ಮ ಯಾವುದು ಹೀರೋ ಆಗಿರ್ಬೋದು, ಹೀರೋಯಿನಿಂದು ಸೊ ಬಂತು ಅಂದರೆ ಎಲ್ಲರೂ ಏನು ಮಾಡ್ತಾ ಇದ್ದೀವಿ, ಹೋಗಿ ನಾವು ಲೈನ್ ಹಚ್ಬಿಡ್ತೀವಿ, ಹೌದೋ ಅಲ್ಲೋ? ಹೌದು. ಸೊ ಅಲ್ಲಿನೂ ಕೂಡ ಏನು ಸಮಸ್ಯೆ ಅಂತಂದರೆ, ಸೊ ಅಲ್ಲಿ ಸೀಟ್ಗಳು ಕಡಿಮೆ ಆಗಿರುತ್ತೆ, ಹೌದಾ, ಲಿಮಿಟೆಡ್ ಆಗಿರುತ್ತೆ. ಆ ಲಿಮಿಟೆಡಲ್ಲಿ ನಾವು ಎಲ್ಲರೂ ಕೂಡ ಫಸ್ಟ್ ಶೋವನ್ನೇ ನೋಡಬೇಕಂತ ಆಸೆ ಇರುತ್ತೆ. ಹಾಗಾಗಿ ಅಲ್ಲಿ ಕೂಡ ಒಂದು ಸಮಸ್ಯೆ ಉಂಟಾಗುವಂಥದ್ದು ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಅಲ್ಲದೆ ನೋಡಿ, ನ್ಯಾಯಬೆಲೆ ಅಂತಂದರೆ ಯಾವುದು ಅಂದರೆ PDS ರೀ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತೇಳಿ. ಆಲ್ರೆಡಿ ಅದು GKಯಲ್ಲಿ ನಿಮ್ಗೆ ಕವರ್ ಮಾಡಿದ್ದೀನಿ ನಾನು, ಯಾವಾಗ ಅದನ್ನು ಎಸ್ಟಾಬ್ಲಿಷ್ ಆಯಿತು ಅಂತೇಳಿ. 1992ರಲ್ಲಿ ಎಸ್ಟಾಬ್ಲಿಷ್ ಆಯಿತು. ಇದು ರಷ್ಯಾ ದೇಶದಿಂದ ತೆಗೆದುಕೊಂಡಿರುವಂಥ ಕಾನ್ಸೆಪ್ಟ್ ಅಂತ ಹೇಳಿದ್ದೀನಿ ನಿಮಗೆ, ಇದು ಗೊತ್ತಿರಲಿ ನಿಮಗೆ. ಸೊ ನ್ಯಾಯಬೆಲೆ ಅಂಗಡಿಗಳಲ್ಲಿ ದವಸ ಧಾನ್ಯ ಪಡೆಯಲು ಕ್ಯೂ ನಿಂತಿರುತ್ತಾರೆ. ಸೊ ಯಾಕಂದರೆ ದವಸ ಧಾನ್ಯಗಳು ಯಾವಾಗಲೂ ಸಿಗಲ್ಲ, ಹೌದಾ? ಹೌದು. ನ್ಯಾಯಬೆಲೆ ಅಂಗಡಿಯಲ್ಲಿ ಸೊ ಏನು ಮಾಡ್ತಾರೆ ಅಂದರೆ, ಸೊ ಒಂದು ತಿಂಗಳಿಗೆ 1 ಅಥವಾ 2 ದಿನದಲ್ಲಿ ಅದನ್ನು ಕೊಡ್ತಾ ಇದ್ದಾರೆ. ಸೊ ಅವಾಗ ನಾವು ಎಲ್ಲರೂ ಹೋಗಿ ಒಂದು ಕ್ಯೂ ನಿಂತು ಸೊ ಟೋಕನ್ ತೊಗೊಂಡು ಸೊ ನೆಕ್ಸ್ಟ್ ಅದು ಬೇಕಾಗಿರುವಂಥ ಆಹಾರಗಳೇನಿದೆ, ಸೊ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಇವಾಗಂತೂ ಗೋಧಿ ಕೊಡ್ತಾ ಇಲ್ಲ. ಸೊ ಕೆಲವು ಎಲ್ಲ ಏನು ಐಟಮ್ಸ್ ಬರುತ್ತೆ, ಆ ಐಟಮ್ಸ್ಗಳನ್ನು ತೊಗೊಂಡು ನಾವು ಬರಬಹುದು, ಹೌದಾ? ಸೊ ಅಲ್ಲಿ ಯಾಕಂದರೆ ಸೊ ಅಲ್ಲಿ ಏನಾಗ್ತಾ ಇದೆ, ಕೊಡುವಂಥ ಪ್ರಮಾಣ ಸೊ ಏನಾಗಿರ್ತದ, ಅದು ಫಿಕ್ಸ್ಡ್ ಆಗಿರ್ತದ, ಸೊ ಕಡಿಮೆ ಪ್ರಮಾಣದಲ್ಲಿ ಇರ್ತದ. ಹಾಗಾಗಿ ಸೊ ಎಲ್ಲರೂ ಭಾಳ ಬೇಗ ತಗೊಳ್ಬೇಕು ಅನ್ನುವಂಥ ಒಂದು ಭಾವನೆ, ಅದಕ್ಕಾಗಿ ಇಲ್ಲಿ ಸಮಸ್ಯೆ ಉಂಟಾಗುವಂಥದ್ದು. ಮತ್ತು ನಲ್ಲಿಯಲ್ಲಿ ಬರುವಂಥ ನೀರು ತುಂಬಲು ಜನರು ಕ್ಯೂ ನಿಂತಿರುತ್ತಾರೆ. ಇದಂತೂ ನಿಮ್ಗೆ ಗೊತ್ತಾಗಿದೆ, ಯಾಕಂದರೆ ಸಮ್ಮರ್ ಡೇಸ್ನಲ್ಲಿ ಎಲ್ಲ ಬೋರ್ವೆಲ್ಸ್ಗಳನ್ನು ಬತ್ತಿ ಹೋಗಿರುವಂಥದ್ದು, ಹೌದಾ? ಸೊ ಅವಾಗ ಏನಾಗ್ತದೆ, ಎಲ್ಲೋ ಒಂದು ಬೋರ್ವೆಲ್ಲ ಬರ್ತಾ ಇದೆ ಅಂದರೆ ಅವರ ಮನೆಯಲ್ಲಿ ಅಥವಾ ಆ ಒಂದು ಇದಕ್ಕೆ ಎಲ್ಲರೂ ಕ್ಯೂ ಹಚ್ಚಿರ್ತಾರೆ, ಹೌದಾ? ದೊಡ್ಡ ಪ್ರಮಾಣದಲ್ಲಿ ಈ ಥರ. ಸೊ ನಲ್ಲಿ ನೀರನ್ನು, ನಲ್ಲಿ ಅಂದರೆ ಏನ್ರಿ ಟ್ಯಾಪ್ ವಾಟರ್, ಹೌದಾ? ಟ್ಯಾಪ್ ವಾಟರಲ್ಲಿ ನೀರು ಬರಲ್ಲ ಅಂತಂತಂದರೆ ಸೊ ಎಲ್ಲಿ ಬರುತ್ತೆ ಅಲ್ಲೆಲ್ಲನೂ ಕೂಡ ಜನ ಜಂಗುಳಿ ಆಗಿರುವಂಥದ್ದು. ಈಗೆಲ್ಲ ಸಿಟಿಗಳಲ್ಲಿ ನೀವು ನೋಡಿರ್ಬೋದು, ಅಲ್ಲಿ ಇಲ್ಲಿ ಎಲ್ಲ ನೀರಿನ ಟ್ಯಾಂಕರ್ಸ್ಗಳೆಲ್ಲ ಬರ್ತಾ ಇದ್ದಾವೆ, ಹೌದಾ? ಆ ನೀರಿನ ಟ್ಯಾಂಕರ್ಸ್ ಬಂತು ಅಂದರೆ ಸರಿ ನಾ ಮುಂದು ನೀ ಮುಂದು ಅಂತೇಳಿ ಸೊ ಹೊಡೆದಾಡೋದು ಬಡ್ದಾಡೋದು ಎಲ್ಲ ನೋಡ್ತೀವಿ, ಹೌದಾ? ಬೃಹತ್ ಬೆಂಗಳೂರಿನಲ್ಲಿ ಕೂಡ ನೀವು ನೋಡಿರಿದು, ಹೌದಾ? ಭಾಳಷ್ಟು ಸಮಸ್ಯೆಗಳು ಉಂಟಾಗಿರುವಂಥದ್ದು. ಇದೆಲ್ಲ ಎಲ್ಲಿ ಯಾವಾಗ 3 ತಿಂಗಳ ಕಾಲ, 3ರಿಂದ 4 ತಿಂಗಳ ಏನು ಸಮ್ಮರ್ ಡೇಸ್ ಇದೆಯಲ್ಲ, ಅಲ್ಲಿ ಸಾಕಷ್ಟು ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗತ್ತೆ ವಿದ್ಯಾರ್ಥಿಗಳೇ. ಇದೆಲ್ಲ ಯಾವ ಕಾರಣ ಅಂತಂದರೆ ಅಲ್ಲಿ ಸಂಪನ್ಮೂಲಗಳು ಕೊರತೆಯಲ್ಲಿ ಇರುವುದರಿಂದ ಈ ಎಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಅಂತೇಳಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಎಸ್, ಸೊ ನೆಕ್ಸ್ಟ್ ಇದನ್ನು ಮುಂದುವರಿಸೋಣ. ಎಸ್, ಹೀಗೆ ನೋಡಿ ವಿದ್ಯಾರ್ಥಿಗಳೇ. ಹಾಂ, ಸೊ ಹೀಗೆ ನಾನಾ ಕಡೆಯಲ್ಲಿ ನಾನಾ ಕಡೆಗಳಲ್ಲಿ ಸೊ ಅಗತ್ಯ ಸರಕುಗಳು ಮತ್ತು ಸೇವೆಗಳನ್ನು ಪಡೆಯಲು ಜನರು ಪರದಾಡುವುದನ್ನು ನಾವು ಕಾಣುತ್ತೇವೆ ಅಥವಾ ಗಮನಿಸುತ್ತೇವೆ. ಇದಕ್ಕೆ ಮೇನ್ ಕಾರಣ ಏನಂದರೆ, ಇದಕ್ಕೆ ಕಾರಣ ಅಗತ್ಯ ಸರಕು ಮತ್ತು ಸೇವೆಗಳ ಕೊರತೆ, ಹೌದಾ? ನಾನು ನಿಮಗೆ ಹೇಳಿದ್ದೀನಿ ನಾ ಮೊದಲೇ ಮೂಲ ಪಾಠ. ಸೊ ಕೊರತೆಯಲ್ಲಿರುವಂಥ ಸಂಪನ್ಮೂಲಗಳು ಅವು ಪರ್ಯಾಯ ಉಪಯೋಗಗಳನ್ನು ಉಳಿದೆ. ಸೊ ಅವು ಪರ್ಯಾಯ ಉಪಯೋಗಗಳು ಕೂಡಿರುವುದರಿಂದಾಗಿ ಈ ಸಮಸ್ಯೆ ಉಂಟಾಗುತ್ತಾ ಇದೆ, ಹೌದಾ? ಸೊ ಇವತ್ತೇನು ಮಾಡ್ತಾ ಇದ್ದೀವಿ, ಭೂಮಿ ನಾವು ಆಹಾರಗೋಸ್ಕರ ನಾವು ಉತ್ಪಾದನೆ ಮಾಡೋದು ಬಿಟ್ಟು ಇವತ್ತು ಕಮರ್ಷಿಯಲ್ ಬೆಳೆಗಳಿಗೆ ನಾವು ಬೆನ್ನು ಹತ್ತಿದ್ದೀವಿ. ಹತ್ತಿ ಬೆಳೆಯೋದು ನೆನ್ಪಿಟ್ಕೊಳ್ಳಿ, ತೊಗರಿ ಬೆಳೆಯೋದು, ಕಬ್ಬು ಬೆಳೆಯೋದು, ಹೌದಾ? ಸೊ ಮತ್ತು ಬೇರೆ ಬೇರೆ ರೀತಿಯಂತ ಜಾಸ್ತಿ ಯಾವುದು ನಮ್ಗೆ ಇನ್ಕಮ್ ಬರುತ್ತೆ ಅಲ್ಲ, ಅದ್ರ ಹಿಂದನ ನಾವು ಬೆನ್ನು ಹತ್ತುತ್ತೀವಿ, ಹೌದಾ? ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ, ಆಹಾರದ ಕೊರತೆ ಉಂಟಾಗುವಂಥ ಸಾಧ್ಯತೆ ಇದೆ. ಇದು ನಮ್ಗೆ ಗೊತ್ತಾಗಬೇಕಾಗತ್ತೆ. ಯಾಕಂದರೆ ಇರೋದು ಭೂಮಿಯನ್ನು ನಾವು ಹೆಚ್ಚಿಗೆ ಮಾಡೋಕ್ಕೆ ಬರುವುದಿಲ್ಲ, ಏನಿದೆ ಆ ಭೂಮಿಯಲ್ಲೇ ನಾವು ಮಾಡಬೇಕಾಗತ್ತೆ, ಹೌದಾ? ಸೊ ಹಾಗಾಗಿ ಭೂಮಿ ಕಡಿಮೆ ಇರೋದ್ರಿಂದಾಗಿ ಅಲ್ಲೇನಾಗ್ತದ, ಆಹಾರದ ಕೊರತೆ ಉಂಟಾಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಸೊ ನಾವೆಲ್ಲನೂ ಏನು ಮಾಡ್ತಾ ಇದ್ದೀವಿ, ಆಹಾರ ಬದಲಿಯಾಗಿ ಸೊ ನಾವು ಯಾವುದನ್ನು ಜಾಸ್ತಿ ಉತ್ಪಾದನೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ ಸೊ ಕಮರ್ಷಿಯಲ್ ಬೆಳೆಗಳು. ಕಮರ್ಷಿಯಲ್ ಬೆಳೆ ಅಂತಂದ್ರೆ ಏನ್ರಿ ಹೇಳ್ರಿ ನೋಡಮ್ಮ. ಎಸ್, ಹೌದಾ? ಹಾಂ, ಹೌದು, ವಾಣಿಜ್ಯ ಬೆಳೆಗಳು ಅಂತ. ಸೊ ವಾಣಿಜ್ಯ ಬೆಳೆಗಳು ನಿಮ್ಗೆ ಗೊತ್ತಿದೆ. ಸೊ ಅದು ಯಾವುದು, ತೊಗರಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಇವೆಲ್ಲನೂ ಕೂಡ ಏನಾಗುತ್ತೆ ಇದೆ ಅಂತಂದರೆ ವಾಣಿಜ್ಯ ಬೆಳೆಗಳು ಅಂತೇಳಿ ನಾವು ಅದನ್ನು ಕರಿತೀವಿ ವಿದ್ಯಾರ್ಥಿಗಳೇ, ಹೌದಾ? ಹೌದು. ನೆಕ್ಸ್ಟ್ ಸ್ನೇಹಿತರೆ, ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡಿ. ಸ್ವಲ್ಪ ಇದು ಪ್ಯಾರಾಗ್ರಾಫ್ ದೊಡ್ಡದಿದೆ, ಬಟ್ ಜನರಲ್ ಆಗಿದೆ. ಸೊ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಹೌದಾ? ಉತ್ಪಾದಕರು ಸೊ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಲು ಲಭ್ಯವಿರುವ ಸಂಪನ್ಮೂಲಗಳು ಕೊರತೆಯಲ್ಲಿದೆ ಅಥವಾ ಕೊರತೆಯಲ್ಲಿರುವುದಲ್ಲದೆ ಅವು ಪರ್ಯಾಯ ಉಪಯೋಗಗಳನ್ನು ಹೊಂದಿವೆ. ಆಲ್ರೆಡಿ ಇದು ಕ್ಲಿಯರ್ ಮಾಡಿದ್ದೀನಿ. ಉತ್ಪಾದಕರು ಏನು ಮಾಡ್ತಾ ಇದ್ದಾರೆ, ಒಂದು ಸರಕು ಅಥವಾ ಸೇವೆಯನ್ನು ಮಾಡಬೇಕಂತ ಅನ್ಕೊಂಡಿದ್ದಾರೆ ಅಂತ ತಿಳ್ಕೊರಿ, ಉತ್ಪಾದನೆ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಅಲ್ಲಿ ಲಭ್ಯವಿರುವಂಥ ಸಂಪನ್ಮೂಲಗಳು ಅಲ್ಲಿ ಏನಾಗಿರ್ತಾವೆ, ಅವರಿಗೆ ಕೊರತೆ ಆಗಿಬಿಡುತ್ತೆ. ಸ್ಕೇರ್ಸಿಟಿ ಉಂಟಾಗುತ್ತೆ. ಆ ಸ್ಕೇರ್ಸಿಟಿಯಿಂದ ಮುಂದೆ ಏನಾಗ್ತಾ ಇದೆ, ವಿವಿಧ ರೀತಿಯಾದಂಥ ಉಪಯೋಗಕ್ಕೆ ಅವು ಹೋಗ್ಬಿಡುತ್ತೆ. ಹಾಗಾಗಿ ಅಲ್ಲಿ ಒಂದು ಇಷ್ಟು ಸಮಸ್ಯೆ ಅವರಿಗೆ ಫೇಸ್ ಮಾಡಬೇಕಾಗತ್ತೆ. ಯಾರು? ಉತ್ಪಾದನಕಾರರು. ನೆನಪಿರಲಿ ನಿಮ್ಗೆ. ಆಲ್ರೆಡಿ ಮೊದಲನೇ ಒಂದು ವಿಡಿಯೋನಲ್ಲಿ ಆಲ್ರೆಡಿ ನಿಮ್ಗೆ ಏನಾಗಿದೆ, ಸೊ ಉತ್ಪನ್ನ ಅಂದ್ರೇನು, ಉತ್ಪಾದಕ ಅಂದ್ರೇನು, ಅನುಭೋಗಿ ಅಂದ್ರೇನು, ಹೌದಾ? ಸೊ ಸೆಲ್ಲರ್ಸ್ ಅಂದರೆ ಮಾರಾಟಗಾರ ಅಂದ್ರೇನು, ಇವೆಲ್ಲನೂ ಕೂಡ ನಿಮ್ಗೆ ಕ್ಲಿಯರ್ ಮಾಡಿದ್ದೀನಿ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಹೌದು. ಉದಾಹರಣೆಗೆ ರೈತನು ಭತ್ತ ಉತ್ಪಾದಿಸಬೇಕಾದರೆ ಭೂಮಿ, ಹೌದಾ, ಶ್ರಮಿಕರು, ನೀರು, ಗೊಬ್ಬರ, ಹೌದಾ, ಫರ್ಟಿಲೈಸರ್ಸ್, ಹೌದಾ, ಯಂತ್ರೋಪಕರಣಗಳು, ಹೌದಾ, ಸೊ ಮುಂತಾದ ಸಂಪನ್ಮೂಲಗಳನ್ನು ಬಳಸಬೇಕಾಗುತ್ತದೆ ಅಥವಾ ಸಂಪನ್ಮೂಲಗಳು ಬೇಕಾಗುತ್ತದೆ. ಹೌದಾ? ಹೌದು. ಹೌದಾ? ಒಬ್ಬ ರೈತ ಇದ್ದಾನಂತ ತಿಳ್ಕೊರಿ, ಕೃಷಿ ಭೂಮಿಯಲ್ಲಿ ಅವ ಏನು ಮಾಡಬೇಕಾಗತ್ತೆ, ಒಂದಿಷ್ಟು ಶ್ರಮಿಕರನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ, ನೀರು ಬೇಕು ಅಂದರೆ ಮಳೆ ಬೇಕು, ಸೊ ಮತ್ತು ರಸಗೊಬ್ಬರ ಬೇಕು, ಅದರ ಜೊತೆಗೆ ಯಂತ್ರೋಪಕರಣಗಳು, ನೇಗಿಲು, ಕುಂಟಿ ಇವೆಲ್ಲ ಹೇಳ್ತೀವಲ್ರಿ, ಅವೆಲ್ಲ ಬೇಕಾಗತ್ತೆ. ಸಮಯ ಸಂದರ್ಭ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ ನಾವು ಇವೆಲ್ಲನೂ ಕೂಡ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ, ಗೊತ್ತಿರಲಿ ನಿಮ್ಗೆ. ಅವಾಗ ಮಾತ್ರ ಸೊ ನಮ್ಮ ಉತ್ಪಾದನೆ ಚೆನ್ನಾಗಿ ಆಗತ್ತೆ. ಹೌದಾ? ಸೊ ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಸೊ ಈ ಸಂಪನ್ಮೂಲಗಳು ಕೊರತೆಯಲ್ಲಿರುವುದಲ್ಲದೆ ಪರ್ಯಾಯ ಉಪಯೋಗಗಳನ್ನು ಹೊಂದಿದೆ. ಸೊ ಯಾಕೆ? ಸೊ ಇವೆಲ್ಲನೂ ಒಂದಿಲ್ಲ ಒಂದು ರೀತಿಯಾದಂಥ ಉಪಯೋಗಕ್ಕೆ ಒಳಪಟ್ಟಿರುವುದರಿಂದಾಗಿ ಅದನ್ನು ಪರ್ಯಾಯ ಉಪಯೋಗಕ್ಕೆ ಹೊಂದಿದೆ ಅಂತೇಳಿ ನಾವು ಅದನ್ನು ಹೇಳ್ತೀವಿ. ಸೊ ನೆಕ್ಸ್ಟ್ ಸ್ನೇಹಿತರೆ, ಸೊ ಭೂಮಿಯನ್ನು ಭತ್ತ, ರಾಗಿ, ಗೋಧಿ ಮುಂತಾದ ಆಹಾರ ಧಾನ್ಯಗಳನ್ನು ಬೆಳೆಯಲು ಸೊ ಬಳಸಬಹುದು. ಹೌದಾ? ನಾವೇನು ಮಾಡ್ತಾ ಇದ್ದೀವಿ ಆರಂಭದಲ್ಲಿ ನಮಗೆ ಕೃಷಿಯಲ್ಲಿ ಸೊ 68ರಿಂದ 72% ಅಷ್ಟು ನಾವೇನು ಮಾಡ್ತಾ ಇದ್ದೀವಿ, ಕೃಷಿ ಧಾನ್ಯಗಳನ್ನೇ, ದವಸ ಧಾನ್ಯಗಳನ್ನೇ ಬೆಳೆಸ್ತಿದ್ದೀವಿ. ಹೌದಾ? ಇವಾಗ ಏನಾಗಿದೆ ಅಂತಂದರೆ ನಾವು ಎಲ್ಲರದ್ದು ಫೋಕಸ್ ಯಾವ ಕಡೆ ಹೋಗ್ತಾ ಇದೆ ಅಂದರೆ ಆಹಾರ ಧಾನ್ಯಗಳನ್ನು ಬಿಟ್ಟು ಬೇರೆ ಕಡೆ ನಮ್ಮ ಗಮನ ಕೇಂದ್ರೀಕರಿಸ್ತಾ ಇದ್ದೀವಿ. ಸೊ ನಮಗೆ ಅದರಿಂದ ಜಾಸ್ತಿ ಇನ್ಕಮ್ ಬರ್ತಾ ಇದೆ, ಇಳುವರಿ ಬರ್ತಾ ಇದೆ, ಅದಕ್ಕೋಸ್ಕರ ನಾವು ಏನು ಮಾಡ್ತಾ ಇದ್ದೀವಿ, ಸೊ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ. ಹೌದಾ? ಎಲ್ಲರೂ ಕೂಡ ನಾವು ವಾಣಿಜ್ಯ ಬೆಳೆಗಳಿಗೆ ಬೆನ್ನನ್ನು ಹತ್ತಿದ್ದೀವಿ. ಹೌದಾ? ವಾಣಿಜ್ಯ ಬೆಳೆಗಳಂತಂದ್ರೆ ನಿಮ್ಗೆ ಹೇಳಿದ್ದೀನಿ ನಾನು, ಹತ್ತಿ, ಕಬ್ಬು, ಅಡಕೆ, ಹೌದಾ, ತೆಂಗು, ಇವು ಮಾವು ಇವೆಲ್ಲನೂ ಕೂಡ ಏನಿದಕ್ಕೆ ಅಂದರೆ ಸೊ ವಾಣಿಜ್ಯ ಬೆಳೆಗಳಿಗೆ ಉದಾಹರಣೆಗಳು ಆಗಿವೆ. ಹೌದಾ? ನೋಡಿ, ತೆಂಗು ಅಂದರೆ ತೆಂಗಿನಕಾಯಿ, ಹೌದಾ, ತೆಂಗು, ಅಡಕೆ, ಹತ್ತಿ ಸೊ ಮುಂತಾದ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಬಳಸಬಹುದು. ಸೊ ನಿವೇಶನಗಳನ್ನು ನಿರ್ಮಿಸಲು ಅಥವಾ ಕಾರ್ಖಾನೆಗಳನ್ನು ಸ್ಥಾಪಿಸಲು ಬಳಸಬಹುದು. ನೋಡಿ, ಕೃಷಿ ಭೂಮಿಯನ್ನು ನಾವು ವಿವಿಧ ರೀತಿಯಾದಂಥ ಉದ್ದೇಶಗಳಿಗಾಗಿ ನಾವು ಬಳಸ್ಕೊಳ್ತಾ ಇದ್ದೀವಿ. ಹೌದಾ? ಸೊ ಕೃಷಿ ಭೂಮಿಯಲ್ಲೇ ನಾವು ಒಂದು ದೊಡ್ಡದಾದಂಥ ಬಂಗಲೆನೂ ಕೂಡ ಕಟ್ಟಬಹುದು. ಯಾಕಂದರೆ ಆ ಕೃಷಿ ಭೂಮಿಯಲ್ಲಿ ಏನಾಗ್ತಾ ಇದೆ, ಸೊ ಅಲ್ಲಿ ಏನಾಗ್ತಾ ಇದೆ, ಈಸಿಯಾಗಿ ನೀರು ಸಿಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರ ನಾವು ದೊಡ್ಡದಾದಂಥ ಒಂದು ಬಂಗಲೆನೂ ಕೂಡ ಕಟ್ಟಿಸ್ಕೋಬೋದು. ಇಲ್ಲ ಅಂತಂದರೆ ಅಲ್ಲೇ ಒಂದು ಕಾರ್ಖಾನೆಯೂ ಕೂಡ ನಾವು ಕಟ್ಟಿಸ್ಬೋದು, ಸ್ಥಾಪಿಸ್ಬೋದು. ನೋಡಿ ವಿದ್ಯಾರ್ಥಿಗಳೇ, ಈ ಎಲ್ಲನೂ ಕೂಡ ಏನಾಗ್ತಾ ಇದೆ, ಬೇರೆ ಬೇರೆ ಉದ್ದೇಶಗಳಿಗೋಸ್ಕರ ಅದು ಏನಾಗಿದೆ ಅಂದರೆ ಉಪಯೋಗ ಹೊಂದಿದೆ. ಹಾಗಾಗಿ ಅಲ್ಲಿ ಒಂದಿಷ್ಟು ಕೊರತೆಯನ್ನು ಬರುವಂಥದ್ದು.
ಓಕೆ, ಎಸ್. ಸೊ ಕೊರತೆಯಲ್ಲಿರುವ ಭೂಮಿಯನ್ನು ಸೊ ಹೆಚ್ಚಾಗಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು, ನೋಡಿ ವಿದ್ಯಾರ್ಥಿಗಳನ್ನ ಹೇಳಿದ ಕರೆಕ್ಟ್ ಇದೆ, ಇದೆ. ಹಾಂ, ಸೊ ಅಥವಾ ಕಾರ್ಖಾನೆಗಳನ್ನು ಸ್ಥಾಪಿಸಲು ಬಳಸಿದರೆ ದೇಶದಲ್ಲಿ ಆಹಾರದ ಧಾನ್ಯಗಳ ಕೊರತೆ ಉದ್ಭವವಾಗಬಹುದು. ಹೌದಾ? ಸೊ ನಿಮ್ಗೆ ಗೊತ್ತಿದೆ, ಸೊ ನಮ್ಮದು ಭಾರತ ದೇಶ ಸ್ವತಂತ್ರ ಆದ ನಂತರ ಸೊ ನಿಮ್ಗೆ ಗೊತ್ತಿದೆ 1950, ಸಾರಿ, 60-68ರಲ್ಲಿ ಭಾಳಷ್ಟು ನಮ್ಮ ಭಾರತ ದೇಶಕ್ಕೆ ಏನಾಯಿತು ಅಂದರೆ ಬರಗಾಲ ಬಂತು. ಅದಕ್ಕೆ ಬಹತ್ತರ್ ಕಾಲ ಅಂತ ಕರೀತಾರೆ. ನಿಮಗೆ ಉರ್ದು ಅಲ್ಲಿ ಒಂದು ವರ್ಡ್ ಇದೆ, ಬಹತ್ತರ್ ಅಂದರೆ 70 ಅಂತ. ಸೊ ಬಹತ್ತರ್ ಅಂದರೆ ಏನ್ರಿ? ಸೊ 1970 ಅಂತ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಇದು ನಿಮ್ಗೆ ಜಾಸ್ತಿ ಗೊತ್ತಿರುವುದಿಲ್ಲ, ಅಜ್ಜ ಅಜ್ಜಿಗಳಿದ್ರೆ ಕೇಳಿ, ಹೌದಾ? ಹೇಳ್ತಾರೆ ಅವ್ರು. 70ರ ಟೈಮು ಅಂದರೆ ಏನಮ್ಮ ಏನಮ್ಮ ಏನು ಅಜ್ಜ ಅಜ್ಜ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ. ಅಂದರೆ ಅವ್ರ ಟೈಮಿಗೆ ಏನಾಗಿತ್ತು ಅಂದರೆ 70ರ ದಶಕದಲ್ಲಿ ಭಾರತಕ್ಕೆ ಬರಗಾಲ ಬಂತು, ಹೌದಾ? ಸೊ ಏನು ಬೆಳೆಯನ್ನು ನಾವು ಬೆಳೆಯಕ್ಕೆ ಹಾಕಿದ್ದೀವಿ, ಸೊ ಎಲ್ಲ ಕಡೆ ಮಳೆ ಇರಲಿಲ್ಲ. ಸೊ ಎಲ್ಲ ಭೂಮಿಯನ್ನು ಕ್ಷಾಮವಾಗಿ ಏನಾಗಿತ್ತು ಅಂದರೆ ಬತ್ತು ಹೋಯಿತು. ಸೊ ಅವಾಗ ಯಾವುದು ಬೆಳೆ ಹಾಕಿದ್ದು ಕೂಡ ಸೊ ಅದು ಅಲ್ಲೇ ಸುಟ್ಟು ಹೋಯಿತು. ಸೊ ಹಾಗಾಗಿ ಇಡೀ ದೇಶ ತುಂಬೆಲ್ಲ, ಅಂದರೆ ಬೆಂಗಾಲ್ ಆಗಿರ್ಬೋದು, ಒರಿಸ್ಸಾ, ಛತ್ತೀಸ್ಗಢ, ಇವೆಲ್ಲ ಭಾಗಗಳಲ್ಲಿ, ಕರ್ನಾಟಕ, ಸುಮಾರು ಎಲ್ಲ ಭಾಗದಲ್ಲಿ ಏನಾಯಿತು, ಈ ಸಮಸ್ಯೆನ ಉಂಟಾಯ್ತು ರೀ. ಅದಕ್ಕಾಗಿ ಆ ಟೈಮಿಗೆ ಬರಗಾಲ ಬಂದಿರುವಂಥ ಸಂದರ್ಭ. ಆವಾಗ ಭಾರತ ಸರ್ಕಾರ ಏನು ಮಾಡ್ತು ಅಂದರೆ ಬೇರೆ ಬೇರೆ ದೇಶದ ಒಂದು ಸಹಾಯನ ಅಂಗಲಾಚಿತು, ಹೌದಾ? ಸೊ ಅದಕ್ಕೆ ಬೇರೆ ಬೇರೆ ರಾಷ್ಟ್ರದವರು ನಮ್ಗೆ ಆ ಟೈಮಿಗೆ ಹೆಲ್ಪ್ ಮಾಡಿ ಕಂಡೀಷನನ್ನು ಹಾಕಿ ಆಹಾರ ಭದ್ರತೆಯನ್ನು ಕೊಟ್ಟರು, ಹೌದಾ? ಅದು ಬೇರೆ ವಿಷಯ. ಬಟ್ ಆದ ನಂತರ ನಾವು ಎಷ್ಟೋ ಪಾಠಗಳನ್ನು ಕಲ್ತೀವಿ ವಿದ್ಯಾರ್ಥಿಗಳೇ, ಹೌದಾ? ಅದಾದ ನಂತರ ನಾವೇನು ಮಾಡೀವಿ, ಇಂಡಿಯನ್ ಎಕನಾಮಿಯಲ್ಲಿ ನಾವು ಅದನ್ನು ಡೀಟೇಲ್ಸ್ ಚರ್ಚೆ ಮಾಡೋಣ ಅಂತ, ಹೌದಾ? ಸೊ ಅವಾಗೆ ನಾವು ಏನು ಮಾಡ್ಕೊಂಡಿವಿ ಅಂದರೆ ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ಸ್ನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡ್ಕೊಂಡಿವಿ, ಹೌದಾ? ಸೊ ಅದಕ್ಕೆ ನಾವು ಏನು ಮಾಡ್ತೀವಿ ಅಗ್ರಿಕಲ್ಚರ್ನಲ್ಲಿ, ಸೊ ಆಲ್ರೆಡಿ ನಿಮಗೆ ಏನು ಬಳಸ್ತೀವಿ ಅಂತಂದರೆ ಗೊತ್ತಿರ್ಬೋದು, ಹೈ ಈಲ್ಡ್ ವೆರೈಟೀಸ್ ಅಂತ. ಓಕೆ, HYV ಅಂತ ಹೇಳಿ, not HIV, ಹೌದಾ? ಸೊ HYV ಅಂತ, ಸೊ ಹೈ ಈಲ್ಡ್ ವೆರೈಟಿ ಅಂತ, ಹೌದಾ? ಸೊ ಅಧಿಕ ಇಳುವರಿ ಕೊಡುವಂಥ ತಳಿಗಳು ಅಂತ, ಹೌದಾ? ಸೊ MS Swaminathan ಅಂತ ನೀವು ಹೆಸರು ಕೇಳಿರ್ಬೋದು, ಹೌದಾ? ಸೊ ಅವರಾಗಿರ್ಬೋದು, ಬೇರೆ ಬೇರೆ ಜನರೆಲ್ಲ ಏನು ಮಾಡ್ತಾರೆ ಭಾರತದಲ್ಲಿ ಸೊ ಒಂದು ಕ್ರಾಂತಿಯನ್ನು ಎಬ್ಬಿಸ್ತಾರೆ, ಅಂದ್ರೆ ಕೃಷಿ ರಂಗದಲ್ಲಿ, ಹೌದಾ? ಅದಕ್ಕೆ ಹಸಿರು ಕ್ರಾಂತಿ, ಹೌದಾ? ಪಿತಾಮಹ ಅಂತಲೂ ಕೂಡ ನಾವು ಅವರನ್ನು ಕರಿಬೇಕಾಗತ್ತೆ. ಸೊ ಹಸಿರು ಕ್ರಾಂತಿ, ಶ್ವೇತ ಕ್ರಾಂತಿ, ಹೌದಾ? ಸೊ ಕಂದು ಕ್ರಾಂತಿ ನೋಡಿ, ಹೌದಾ? ಸೊ ಮತ್ತು ಸಿಲ್ವರ್ ಕ್ರಾಂತಿ, ಬೆಳ್ಳಿ ಕ್ರಾಂತಿ ಅಂತ ಹಿಂಗೆಲ್ಲ ಕರಿತಾ ಇದ್ದೀವಿ. ಸೊ ಅವೆಲ್ಲನೂ ಕೂಡ ಏನು ಬಂತು ಅಂದರೆ ಆಹಾರದ ಭದ್ರತೆಗೋಸ್ಕರ ಬಂದಿರುವಂಥದ್ದು. ಇದು ಎಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸೊ ನಮ್ಮ ಭಾರತ ದೇಶಕ್ಕೆ ಒಂದು ಕೊರತೆ ಉಂಟಾಯಿತು. ಅದು ಯಾವ್ದು ಕೊರತೆ? ಎಸ್, ಹೇಳಿ ನೋಡೋಣ. ಎಸ್, ಆಹಾರದ ಕೊರತೆ ರೀ, ಹೌದಾ? ಸೊ 1970ರ ಟೈಮಿಗೆ ಎಲ್ಲ ಭಾರತ ಸರ್ಕಾರ ಎದುರಿಸಬೇಕಾಯ್ತು ರೀ. ಅದಕ್ಕೋಸ್ಕರ ಮುಂದಿನ ದಿನದಲ್ಲಿ ಹಂಗೆ ಆಗಬಾರ್ದು ಅಂತೇಳಿ ಏನು ಮಾಡ್ತು ಅಂತಂದರೆ, ಸೊ ಇದ್ದಂಥ ಕಡಿಮೆ ಭೂಮಿಯಲ್ಲಿ ನಾವು ಯಾವ ರೀತಿಯಾಗಿ ಬೆಳೆಗಳನ್ನು ಬೆಳಿಬೇಕು, ಅಧಿಕ ಪ್ರಮಾಣದಲ್ಲಿ ಇಳುವರಿ ಕೊಡುವಂಥದ್ದು ಬೆಳಿಬೇಕು ಅನ್ನುವಂಥದ್ದು ಕ್ರಾಂತಿಯನ್ನು ಸ್ಟಾರ್ಟ್ ಆಯಿತು. ಅದಕ್ಕಾಗಿ ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಸೊ ಹಾಗಾಗಿ ಮಿತವಾಗಿರುವ ಭೂಮಿಯನ್ನು ಯಾವ ಉದ್ದೇಶಕ್ಕಾಗಿ ಎಷ್ಟು ಬಳಸಬೇಕೆಂಬುವುದು ಸಮಸ್ಯೆ ನೋಡಿ. ಸೊ ಇಲ್ಲಿ ಬಹಳ ಮುಖ್ಯವಾಗಿದೆ ರೀ, ದೇಶದಲ್ಲಿ ಆಹಾರ ಧಾನ್ಯಗಳ ಕೊರತೆಯಲ್ಲಿದೆ. ಆದರೆ ಸೊ ಕೊರತೆಯಲ್ಲಿರುವಂಥ ಒಂದು ಮಿತವಾದಂಥ ಭೂಮಿ ಏನಿದೆ, ಆ ಭೂಮಿಯನ್ನು ಯಾವ ಉದ್ದೇಶಕ್ಕಾಗಿ ಬಳಸಬೇಕು, ಇದು ನಮಗೆ ಸ್ಪಷ್ಟವಾಗಬೇಕಾಗತ್ತೆ. ಅದ್ರ ಬಗ್ಗೆ ಆ ಸಮಸ್ಯೆಯನ್ನು ನಾವು ಬಗೆಹರಿಸಲಿಲ್ಲ ಅಂದರೆ ಸೊ ಅವಾಗ ಒಂದು ದೇಶಕ್ಕೆ ದೊಡ್ಡದಾದಂಥ ಒಂದು ಗಂಡಾಂತರ ಬರುವಂಥ ಸಾಧ್ಯತೆ ಇದೆ, ಹೌದಾ? ಸೊ ಆದುದರಿಂದ ಸಂಪನ್ಮೂಲಗಳ ಪರ್ಯಾಯ ಉಪಯೋಗವು ಆಯ್ಕೆಯ ಸಮಸ್ಯೆಯನ್ನು ಸೃಷ್ಟಿಸುತ್ತದೆ, ಹೌದಾ? ಆಯ್ಕೆ ಸಮಸ್ಯೆ ಯಾಕೆ ಉಂಟಾಗುತ್ತೆ? ಅಲ್ಲಿ ಏನು ಕಾರಣ ಅಂದರೆ ಪರ್ಯಾಯ ಉಪಯೋಗನ ಹೊಂದಿದೆ. ಹಾಗಾಗಿ ಎಲ್ಲ ಸಮಸ್ಯೆಗಳಿಗೆ ನಾಂದಿ ಹಾಡುತ್ತೆ, ಹೌದಾ? ಸೊ ಅದಕ್ಕೋಸ್ಕರನೇ, ಹೌದಾ? ಸೊ ಇವತ್ತು ನೋಡ್ರಿ, ಕರೆಂಟಿನ ಬಿಲ್ ಎಲ್ಲನೂ ಕೂಡ ಎಲ್ಲ ಕಡೆ ಫ್ರೀ ಫ್ರೀ ಅಂತ ಹೇಳಿದ್ವಿ. ಆದರೆ ಸೊ ಬೇಸಿಗೆ ಕಾಲದಲ್ಲಿ ಕೆಲವು ಮನೆಯಲ್ಲಿ ನೀವು ನೋಡಿರ್ಬೋದು, 1000ದಿಂದ 500, 1200 ತನೂ ಕೂಡ ಬಿಲ್ ಬಂದಿದೆ. ಅಂದರೆ ಅವ್ರು ಬಳಸಿರುವಂಥ AC ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಹೌದು. ಸೊ ಮತ್ತೆ ಕೆಲವು ಸಲ ಏನಂತಾರೆ, ಬೋರ್ವೆಲ್ಸ್ಗಳನ್ನು ನಾವು ಯೂಸ್ ಮಾಡೇ ಇರ್ತೀವಿ. ಸೊ ಅದಕ್ಕೋಸ್ಕರ ಜಾಸ್ತಿ ಏನಾಗುತ್ತೆ, ಬಿಲ್ಲನ್ನು ಬರುವಂಥ ಸಾಧ್ಯತೆ ಇದೆ. ನೀವು ಅನ್ಬೋದು, ಕರ್ನಾಟಕ ಸರ್ಕಾರ ಫ್ರೀ ಕೊಟ್ಟಿದೆಯಲ್ಲ ಸರ್, ಹಾಂ ಫ್ರೀ ಅಂತ ಕೊಟ್ಟಿದ್ರು ಕೂಡ ಮತ್ತೆ ನೀವು ಹೇಳ್ತಾ ಇದ್ರಿಲ್ಲ ಅಂತ ಇದ್ರಿ. ಬಟ್ ನಾನೇ ಹೇಳ್ತಾ ಇರೋದು 100ಕ್ಕೆ 10% ಜನದರಲ್ಲಿ ಸೊ ಅವರು ಏನು ಮಾಡ್ತಾ ಇದ್ದಾರೆ, ಇವತ್ತು ಲೈಟಿನ ಬಿಲ್ಲನ್ನು ಕಟ್ಟಲೇಬೇಕಾಗಿದೆ, ಹೌದಾ? ಯಾಕಂದರೆ ಅವರೆಲ್ಲನೂ ಇವೆಲ್ಲ ಬಳಸ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರದ್ದು ವ್ಯಾಟ್ ಜಾಸ್ತಿ ಆಗಿರೋದ್ರಿಂದಾಗಿ ಆಟೋಮೆಟಿಕ್ಕಾಗಿ ಬಿಲ್ಲನ್ನು ಜನ್ರೇಟ್ ಆಗುತ್ತೆ ವಿದ್ಯಾರ್ಥಿಗಳು, ಹೌದು ಹೌದು. ಸೊ ಈ ಎಲ್ಲ ಕಾರಣ ನಿಮ್ಗೆ ಗೊತ್ತಿರಬೇಕು. ಇದೆಲ್ಲ ಏನು ಕಾರಣ ರೀ? ಸೊ ಆಯ್ಕೆ ಸಮಸ್ಯೆಗೆ ಒಂದು ಉಂಟಾಗ್ಲಿಕ್ಕೆ ಕಾರಣ ಆಗಿರುವಂಥದ್ದು. ಸೊ ಇದನ್ನೇ ಅರ್ಥಶಾಸ್ತ್ರವು ಇಂಥ ಆಯ್ಕೆ ಸಮಸ್ಯೆಗಳನ್ನು ಕುರಿತು ಅಧ್ಯಯನ ಮಾಡುತ್ತದೆ ನೋಡಿ. ಸೊ ಇವೆಲ್ಲನೂ ಏನು ಅಧ್ಯಯನ ಮಾಡ್ತಾ ಇದೆ ಅರ್ಥಶಾಸ್ತ್ರ? ಇಂಥ ಆಯ್ಕೆ ಸಮಸ್ಯೆಗಳನ್ನು ಅಧ್ಯಯನ ಮಾಡುವಂಥದ್ದು ನಮ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಷಯ. ಇದನ್ನು ನಾವು ಮೂಲ ಪಾಠ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಹಾಗಾಗಿ ನೋಡಿ ವಿದ್ಯಾರ್ಥಿಗಳೇ, ಇದು ನಮ್ಮ ರವಿ ಎಕನಾಮಿಕ್ಸ್ ಕ್ಲಾಸಸ್ ಅಂತ. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ಲು Economics Ravi 1776 ಅಂತ. ಸೊ ದಯವಿಟ್ಟು ವಿಡಿಯೋವನ್ನು ವಾಚ್ ಮಾಡಿ ಮತ್ತು ಅದ್ರ ಜೊತೆಗೆ ಸೊ ನಿಮ್ಮ ಫ್ರೆಂಡ್ಸಿಗೆ ದಯವಿಟ್ಟು ಫಾರ್ವರ್ಡ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ ವಿದ್ಯಾರ್ಥಿಗಳೇ. ಸೊ ಪೂರ್ತಿ ವಿಡಿಯೋವನ್ನು ಆಲಿಸಿ. ಧನ್ಯವಾದಗಳು.